ನಮಸ್ಕಾರ, ಕೆ ಕನ್ನಡ ವಾಹಿನಿಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಕ.
ಈಗಾಗಲೇ ನಾವು ಮಾಂಜ್ರಿ ದೊಡ್ಡ ಸೇತುವೆ ಬಳಿ ಹೋಗಿದ್ವಿ. ಈಗ ಯಾವುದೋ ಒಂದು ಅಧಿಕಾರಿಗಳು ನಮ್ಗೆ ಮುನ್ಸೂಚನೆ ಏನು ಕೊಟ್ಟಿಲ್ಲ, ಹೋಗ್ರಿ ಮಾಡ್ರಿ ಅಂತ. ಯಾವ ಅಧಿಕಾರಿಗಳು ಬಂದಿಲ್ಲ. ಇಲ್ಲಿ ನಮ್ಮ ಮಿರಜ್ ರಸ್ತೆ ಬಂದ್ ಆದ ಕೂಡಲೇ ನಾವು ಇಲ್ಲಿ ಊರದವ್ ನಾವು ಶಿಫ್ಟ್ ಆಗಬೇಕು ಅಂತ ನಾವು ಗ್ರಾಮಸ್ಥರು ಬಯಸ್ತಾರು. ಆದ್ರೆ ಇಲ್ಲಿ ಯಾವ ಅಧಿಕಾರಿಗಳು ಬರ್ತಾರೋ, ಮಾಂಜ್ರಿ ದೊಡ್ಡ ಸೇತುವೆ ಮೇಲೆ ನಿಲ್ತಾರೋ, ಶೂಟಿಂಗ್ ಮಾಡ್ಕೋತಾರೋ, ಹೋಗ್ತಾರೋ. ಇಲ್ಲಿ ಸೇತುವೆ ದೊಡ್ಡ ಮಾಂಜ್ರಿ ದೊಡ್ಡ ಸೇತುವೆ ತಳಗ ಜನರಿದಾರು, ಊರು ಐತೆ ಅಂತಂದು ಅವ್ರಿಗೆ ಕಲ್ಪನೆ ಪರಿಕಲ್ಪನೆ ಇಲ್ಲ. ಅದಕ್ಕೆ ನಾವು ವಿಷಾದ ವ್ಯಕ್ತಪಡಿಸ್ತೇವೆ. ಮುಳುಗೋದೊಂದು ಕಡೆ, ತೋರಿಸೋದೊಂದು ಕಡೆ. ಮುಳುಗ್ತೈತಿ ಚಂದೂರ, ಯಡೂರ, ಮಾಂಜ್ರಿ, ಇಂಗಳಿ, ಮಳವಾಡ, ಕುಸನಾಳ, ಜುಗುಳ, ಮಂಗಾವತಿ, ಶಾಪುರ, ಯಡೂರವಾಡಿ. ಈ ನಡುಗಡ್ಡೆ ಅಂತ ಇರುವ ಊರುಗಳನ್ನ ಬಿಟ್ಟ ಗಂಜಿ ಕೇಂದ್ರಗಳನ್ನ ತೆಗೆದಂಥ ಊರುಗಳನ್ನ ತೋರ್ಸೋದ, ಹೈಲೈಟ್ ಮಾಡೋದ ಒಂದು ಕೆಲವೊಂದು ಮೀಡಿಯಾಗಳ್ದ ಚಳಿ ಆಗಿಬಿಟ್ಟೈತಿ. ಅದಕ್ಕೆ ನಾವು ಗ್ರಾಮಸ್ಥರ ನಾವು ವಿಷಾದ ವ್ಯಕ್ತಪಡಿಸ್ತೇವೆ. ಯಾಕಂದ್ರೆ ನಿಜವಾದ ಸಂತ್ರಸ್ತರಿಗೆ ಏನಾಗೈತಿ, ಅದು ಅನ್ಯಾಯ ಆಗೈತಿ, ಅದನ್ನು ನೋಡಬೇಕು ಈ ಕಡೆ. ಮತ್ತು ಇವರು ಕಂದಾಯ ಇಲಾಖೆಯವರು ಒಂದೊಂದು ದಪ್ತರೊಳಗೆ ಸಂಬಂಧ ಇಲ್ಲ ಊರುಗಳನ್ನ ಅವ್ರ ಅದು ಅದು ರಿಜಿಸ್ಟರ್ ಇರ್ತೈತಿ ಬೇರೆ, ಮತ್ತು ತೋರಿಸ್ತಾರೆ ಬೇರೆ. ಅದಕ್ಕೆ ನಾವು ವಿಷಾದ ವ್ಯಕ್ತಪಡಿಸ್ತೇವೆ. ಅದ್ರೊಳಗೆ ನಾವು ಇದೇ ಥರ ಹಿಂಗೆ ನಮ್ಮದು ಮುಳುಗಡೆ ಆದ ಊರುಗಳನ್ನ ತೋರಿಸದೇ ಇರ್ತಾರೆ. ಆದ್ರೆ ತೋರಿಸಲ್ಲ. ಆದ್ರೆ ನಾವು ಮುಂದೊಂದು ದಿವಸ ನಾವು ಒಂದು ಪ್ರತಿಭಟನೆ ಹಮ್ಮಿದೆವು. ನಮ್ಮ ಮಾಂಜ್ರಿ ಹೊಸ ಸೇತುವೆ, ಮಾಂಜ್ರಿ ಹಳಿ ಸೇತುವೆ, ಮಾಂಜ್ರಿ ಕೃಷ್ಣಾ ನದಿ ಕಳವಾಗಿದೆ ಅಂತ ಕಂದಾಯ ಇಲಾಖೆ ದಪ್ತರ್ನಲ್ಲಿ ಹಾಗೂ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಕಳವಾಗಿದೆ ಅಂತ ನಾವು ಪ್ರತಿಭಟನೆ ಮಾಡಿ ನಾವು ಗ್ರಾಮಸ್ಥರ ವತಿಯಿಂದ ಕೊಡ್ಬೇಕಂತ ಬಯಸ್ತೇವೆ.
ಈ ಮಳೆ ಆದಾಗಿಂದ ಅಧಿಕಾರಿಗಳು ಎಷ್ಟು ಸಲ ವಿಸಿಟ್ ಮಾಡ್ಯಾರ?
ಏನು ಬಂದಿಲ್ರಿ, ಏನು ಬಂದಿಲ್ರಿ. ಬರ್ತಾರೋ, ನಮ್ಮ ಮಾಂಜ್ರಿ ದೊಡ್ಡ ದೊಡ್ಡ ಬ್ರಿಡ್ಜ್ ಮ್ಯಾಗ ನಿಲ್ತಾರೋ. ಮಾಂಜ್ರಿ ದೊಡ್ಡ ಬ್ರಿಡ್ಜ್ ಮ್ಯಾಗ ನಿಂತ್ರ ಅಲ್ಲಿ ನೋಡ್ತಾರೋ, ಅಲ್ಲಿ ಒಂದು ಫೋಟೋ ಹೊಡ್ಕೋತಾರೋ, ಹೋಗಿ ಬಿಡ್ತಾರೋ. ಆದ್ರೆ ಮಾಂಜ್ರಿ ದೊಡ್ಡ ಸೇತುವೆ ಕೆಳಗಡೆ ಜನರು ಇದಾರ ಅನ್ನೋದು ಅವ್ರಿಗೆ ಪರಿಕಲ್ಪನೆ ಇಲ್ಲ. ಮತ್ತೆ ಯಾವ ಬಂದ ಅಧಿಕಾರಿಗಳು ಒಟ್ಟು ಇಲ್ಲಿ ನಮಗೆ ಹಿಂಗೆ ಆಗ್ತೈತಿ ಹೇಳ್ರಿ ಮಾಡಿರ್ತಾರಲ್ಲ, ನಮ್ಮನ್ನ ನಾವೇ ಹೇಳ್ತಾವೆ ಗ್ರಾಮಸ್ಥರು, ಮಾಂಜ್ರಿ ಗ್ರಾಮಸ್ಥರ. ಆಮೇಲೆ ಕೆಲವೊಂದು ಸಿಬ್ಬಂದಿಗಳು, ಪೊಲೀಸ್ ಸಿಬ್ಬಂದಿಗಳು ಅಷ್ಟೇ ಪಾಪ ಅವ್ರು ನಿಲ್ಲಿಸ್ತಾರೋ, ಅವ್ರಿಗೆ ಚಹಾ ಐತು ತಿಂಡಿ ಐತು ಅನ್ನೋದು ಯಾರಿಗೂ ಅವ್ರಿಗೆ ಇದು ಕೊಡಂಗಿಲ್ಲ. ಆದ್ರೆ ನಾವು ಗ್ರಾಮಸ್ಥರ ಪರವಾಗಿ ಕೇಳ್ಕೊತಾವ, ಅವ್ರಿಗೆ ಒಂದು ಧನ್ಯವಾದ ಹೇಳ್ತಾವೆ ಪೊಲೀಸರಿಗೆ. ಆದ್ರೆ ಇವರು ನಮಗೆ ಇವ್ರ ಅಧಿಕಾರಿಗಳು ಸಂಬಂಧಪಟ್ಟವ್ರು ಒಟ್ಟ ನಮಗೆ ಒಟ್ಟ ಸ್ಪಂದನೆ ಸಿಗಲ್ಲ. ಒಟ್ಟು ನಮ್ಮ ಮಾಂಜ್ರಿ ದೊಡ್ಡ ಸೇತುವೆ ಅಟ್ಟ ಬಂದಲ್ಲಿ ಇದನ್ನ ಮಾಡಿ ಫೋಟೋ ಹೊಡ್ಕೊಂಡು ಹೋಗಿಬಿಡ್ತಾರೆ. ಅವ್ರು ಬರೀ ಸೋಷಿಯಲ್ ಮೀಡಿಯಾದಾಗ ಬರ್ಬೇಕಂತಂದು ಮಾಡ್ತಾರೆ ಅಷ್ಟೇ.
ಅಂದ್ರೆ ಈಗ ಇನ್ನೂ ಎಷ್ಟು ದಿವಸ ನೀರು ಹೆಚ್ಚಿನ ಪ್ರಮಾಣ ಬರ್ಬೋದು ಅಂತ ನಿಮ್ಮ ಅನಿಸಿಕೆ?
ಬರ್ಬೋದು, ಬರ್ಬೋದು. ಯಾಕಂದ್ರೆ ಇಲ್ಲಿ ನಮ್ಗೆ ಈಗ ಕೊಯ್ನಾದಿಂದ ಬಿ ನೀರು ಎಷ್ಟು ಬಿಡ್ತಾ ಇದ್ದಾರಲ್ಲ, ಅಲ್ಲಿ 1 ಲಕ್ಷ ಕ್ಯೂಸೆಕ್ಸ್ ಬಿಟ್ರು ಅಲ್ಲಿ ಆಲಮಟ್ಟಿಯಲ್ಲಿ 1.5 ಲಕ್ಷ, 1,25,000 ಕ್ಯೂಸೆಕ್ಸ್ ನೀರು ಬಿಡ್ತಾ ಇದ್ರು. ಅದಕ್ಕೆ ಒಂದು ಕೆಲವೊಂದು ಅಧಿಕಾರಿಗಳು ಹೇಳ್ತಾರೆ, ನಾವೆಲ್ಲ ಸ್ಪಂದನೆ ಕೊಡಾಕಲ್ಲ ಅಂತಂದು ಅವ್ರು ಹೇಳ್ತಾರೆ. ಆದ್ರೆ ನಮ್ಗೆ ಅವ್ರ ಮೇಲೆ ನಂಬಿಕೆ ಇಲ್ಲ. ಯಾಕಂದ್ರೆ 19ಆಗ ಬಿ ಹಂಗೆ ಮಾಡ್ರು, 21ಆಗ ಹಂಗೆ ಮಾಡ್ರು, ಮುಳಿಸಿ ಹೋಗದ್ರ ನಮ್ಗೆ. ಮತ್ತು ಒಳಗಡೆ ನಮ್ಗೆ ಸಾಮಾನು ತಕ್ಕೋಕೆ ಬಿ ಅವಕಾಶ ಕೊಡಲಿಲ್ಲ. ತಾಲೂಕು ಆಡಳಿತವೂ ಸರಿ ಇಲ್ಲ, ಆಮೇಲೆ ಜಿಲ್ಲಾ ಆಡಳಿತವೂ ಸರಿ ಇಲ್ಲ. ಯಾರು ಇಲ್ಲಿ ಬಂದು ಸ್ಪಂದನೆ ಸರಿಯಾಗಿ ಮಾಡೋಲ್ಲ. ಮತ್ತು ಸವಲತ್ತುಗಳು ಇನ್ನೂ ಕೆಲವೊಂದು ಮಂದಿಗೆ ನಮ್ಗೆ ಇವು SC ST ಜನಕ್ಕಾಗಲಿ, ಒಂದು ಕೆಲವೊಂದು ಬಡ ಜನರಿಗೆ, ಇಲ್ಲಿ ಮಾಂಜರಿ ಗ್ರಾಮಸ್ಥರಿಗೆ ಸಿಕ್ಕಿಲ್ಲ.
ತಮ್ಮ ಹೆಸರು?
ನಮ್ಮ ಹೆಸರು ಶ್ರೀಕಾಂತ್ ಸುದೇಶ್, ಸಮಾಜ ಸೇವಕರು.
ಚಿಕ್ಕೋಡಿ ತಾಲೂಕಿನ ಮಾಂಜರಿ ಅಂತಕ್ಕಂಥ ಒಂದು ಗ್ರಾಮಕ್ಕೆ ಬಂದು ಇಲ್ಲಿ ಕೆಲವೊಂದು ಸ್ಥಳಗಳ ಒಂದು ಪರಿಶೀಲನೆ ಮಾಡಿದಾಗ ಇಲ್ಲಿ ಮೊದಲನೆಯದಾಗಿ ವೀರಭದ್ರ ದೇವಸ್ಥಾನ ಜಲಾವೃತಗೊಂಡಿದೆ. ಕೆಲವೊಂದು ಕಡೆ ಕೂಡ ಈಗ ಮುಳುಗಡೆ ಆಗ್ತಕ್ಕಂಥ ಒಂದು ಸಂದರ್ಭ ಕೂಡ ಇದೆ. ಇಲ್ಲಿ ಗ್ರಾಮಸ್ಥರನ್ನು ವಿಚಾರಣೆಯನ್ನು ಮಾಡಿದಾಗ ಗ್ರಾಮಸ್ಥರು ತಮ್ಮ ಒಂದು ಅಳಿಲನ್ನು ತೋಡಿಕೊಂಡರು. ಯಾವುದೇ ಜಿಲ್ಲಾಧಿಕಾರಿಗಳಾಗಲಿ, ಯಾವುದೇ ಇಲಾಖೆ ಅಧಿಕಾರಿಗಳಾಗಲಿ ಮಾಂಜರಿ ಒಂದು ಹೊಸ ಸೇತುವೆ ಮೇಲೆ ಬಂದು ನಿಂತು ವೀಕ್ಷಣೆಯನ್ನು ಮಾಡಿ ನೀರು ಬರುವುದಿಲ್ಲ ಅಂತಕ್ಕಂಥ ಒಂದು ಗೊಳ್ಳು ಭರವಸೆಯನ್ನು ಜನರಿಗೆ ಕೊಟ್ಟು ಹೋಗ್ತಾ ಇದ್ದಾರೆ. ಜನರು ತುಂಬಾ ಒಂದು ಸಂಕಷ್ಟದಲ್ಲಿದ್ದಾರೆ. ಜನರ ಇಲ್ಲಿ ಒಂದು ಅಭಿಪ್ರಾಯ ಏನೆಂದರೆ, ಮೇಲಾಧಿಕಾರಿಗಳು ಗ್ರಾಮದಲ್ಲಿ ಬಂದು ಯಾವ ಸ್ಥಳದಲ್ಲಿ ಮುಳುಗಡೆ ಆಗುತ್ತದೆ, ಯಾವುದು ಅತಿವೃಷ್ಟಿ ಆಗ್ತದೆ, ಎಂಥ ಜನರಿಗೆ ತೊಂದರೆ ಆಗ್ತಕ್ಕಂಥದ್ದನ್ನ ನೋಡ್ಬೇಕಂತಕ್ಕಂಥ ತಮ್ಮ ಒಂದು ಅಭಿಪ್ರಾಯಗಳನ್ನು ಕೂಡ ಹಂಚಿಕೊಂಡಿದ್ದಾರೆ. ಇನ್ನಾದರೂ ಕೂಡ ಮೇಲಾಧಿಕಾರಿಗಳು ಎಚ್ಚೆತ್ತುಕೊಂಡು ಮಾಂಜರಿ ಗ್ರಾಮಕ್ಕೆ ಬಂದು ಪ್ರತಿ ವರ್ಷ ಇಂಥ ಒಂದು ಅತಿವೃಷ್ಟಿ ಅನಾವೃಷ್ಟಿ ಆಗ್ತಕ್ಕಂಥದ್ದನ್ನ ಒಂದು ತಪ್ಪಿಸ್ಬೇಕಂತ ಒಂದು ನಮ್ಮ ವಾಹಿನಿಯ ಮುಖಾಂತರ ಕೂಡ ನಾವು ಅಧಿಕಾರಿಗಳಿಗೆ ಒಂದು ತಿಳಿಸ್ತಾ ಇದ್ದೀವಿ.